6ನೇ ಪಾಯಿಂಟ್ನಲ್ಲಿ ಮೂಳೆಗಳು ಪತ್ತೆಯಾದ ಹಿನ್ನೆಲೆ ಸದ್ಯ 6ನೇ ಪಾಯಿಂಟ್ ಅನ್ನ ಸಂರಕ್ಷಿತ ಜಾಗ ಅಂತ ಗುರುತು ಮಾಡಿದ್ದಾರೆ ಅಧಿಕಾರಿಗಳು. ಮಳೆ ನೀರು ಬೀಳದಂತೆ ಸ್ಥಳಕ್ಕೆ ಶೀಟ್ ಹಾಕೋದಕ್ಕೆ ತಯಾರಿ ನಡೀತಾ ಇದೆ. ಅಗೆದ ಗುಂಡಿಯಲ್ಲಿ ನೀರು ನಿಲ್ಲಬಾರದು, ಆ ಕಾರಣಕ್ಕಾಗಿ ಶೀಟ್ಗಳನ್ನು ಅಳವಡಿಸುವಂತ ಕೆಲಸ ಆಗ್ತಾ ಇದೆ. SIT ಅಧಿಕಾರಿಗಳು ಸಂರಕ್ಷಣೆಗೆ ಮುಂದಾಗಿದ್ದಾರೆ. 6ನೇ ಪಾಯಿಂಟ್ನಲ್ಲಿ ಅಲ್ಲಿ ಮೂಳೆಗಳು ಪತ್ತೆಯಾಗಿರುವಂತ ಕಾರಣಕ್ಕಾಗಿ ಸಂರಕ್ಷಿತ ಜಾಗ ಅಂತ ಗುರುತು ಮಾಡಿ, ಈಗಷ್ಟೇ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ವಿ, ಪರದೆ ಎಲ್ಲ ಹಾಕಿದ್ದಾರೆ. ಆಮೇಲೆ ಮಳೆ ನೀರು ಬೀಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಶೀಟನ್ನು ಕೂಡ ಅಳವಡಿಕೆ ಮಾಡೋದಕ್ಕೆ ಸಿದ್ಧತೆಗಳು ನಡೆದಿದೆ. ಯಾವುದೇ ಕಾರಣಕ್ಕೂ ಅಗೆದ ಗುಂಡಿಯಲ್ಲಿ ನೀರು ನಿಂತ್ಕೋಬಾರ್ದು, ಆ ಕಾರಣಕ್ಕಾಗಿ ಅದಕ್ಕೆ ಬೇಕಾದಂಥ ಸಿದ್ಧತೆಗಳು 6ನೇ ಪಾಯಿಂಟ್ನಲ್ಲಿ ನಡೀತಾ ಇದೆ. ಮತ್ತೊಂದು ಕಡೆ AC ಅವರ ಅನುಮತಿಗಾಗಿ ಕಾಯ್ತಾ ಇದ್ದಾರೆ ಅಧಿಕಾರಿಗಳು. ಒನ್ಸ್ ಪರ್ಮಿಷನ್ ಸಿಕ್ಕ ಕೂಡಲೇ 7ನೇ ಜಾಗದಲ್ಲಿ ಮಣ್ಣೊಗೆಯುವಂಥ ಕಾರ್ಯ ಶುರುವಾಗತ್ತೆ. ಅಲ್ಲಿ ಏನ್ ಸಿಗ್ಬೋದು ಅನ್ನುವಂಥ ಕುತೂಹಲ. ಬಸವರಾಜ್ ನಮ್ಮ ಪ್ರತಿನಿಧಿ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಈಗ 6ನೇ ಪಾಯಿಂಟ್ ಅಲ್ಲಿ ಶೀಟ್ಗಳನ್ನ ಹಾಕಬೇಕು, ಮಳೆ ನೀರು ನಿಂತ್ಕೋಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸಿದ್ಧತೆಗಳಾಗಿದೆ. 7ನೇ ಪಾಯಿಂಟ್ನಲ್ಲಿ ಈಗ ಅಗಿಯುವಂಥ ಕಾರ್ಯ ಬಹುಶಃ ಯಾವಾಗ ಶುರುವಾಗ್ಬೋದು, ಏನ್ ಮಾಹಿತಿ ಸಿಗ್ತಾ ಇದೆ?
ಪ್ರಭು, ಸದ್ಯಕ್ಕೆ ಆರನೇ ಸ್ಪಾಟ್ ಏನಿದೆ, ಆರನೇ ಸ್ಪಾಟ್ನಲ್ಲಿ ಅಲ್ಲಿ ಮೂಳೆಗಳು ಸಿಕ್ಕಿರೋದ್ರಿಂದಾಗಿ ಅಲ್ಲಿ ಪೊಲೀಸರು ಈಗ ಭಾರಿ ಬಿಗಿ ಭದ್ರತೆಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಯಾಕಂದರೆ ಆ ಧರ್ಮಸ್ಥಳ ಸುತ್ತಮುತ್ತ ಭಾಗ ಮತ್ತು ಧರ್ಮಸ್ಥಳದಲ್ಲಿ ಏನಿದೆ ಅಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮಳೆ ಆಗಿ ಅಲ್ಲಿ ಆಗದಿರುವಂಥ ಏನು ಗುಂಡಿ ಏನಿದೆ ಅಲ್ಲಿ ನೀರು ತುಂಬಿಕೊಳ್ಳುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಅದರ ಮೇಲೆ ಪತ್ರಸ್ಗಳನ್ನು ಹಾಕಿ, ಅಂದರೆ ತಗಡುಗಳನ್ನು ಹಾಕಿ ಪೂರ್ತಿಯಾಗಿ ಸಂಪೂರ್ಣವಾಗಿ ಕ್ಲೋಸ್ ಮಾಡುವಂಥದ್ದು. ಜೊತೆಗೆ ಅಕ್ಕಪಕ್ಕ ಯಾರು ಬರದೇ ರೀತಿಯಲ್ಲಿ ಆ ಬ್ಯಾರಿಕೇಡ್ಗಳನ್ನ ಹಾಕುವಂಥದ್ದು, ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಏನು SIT ಅಧಿಕಾರಿಗಳು ಮಾಡಿರುವಂಥದ್ದು. ಪ್ರಮುಖವಾಗಿ ಇವತ್ತು ಅಲ್ಲಿ ಎಲ್ಲ ರೀತಿಯಾದಂಥ ಸ್ಥಳ ಮಹಜರನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ಮುಗಿಸಿರುವಂಥದ್ದು. AC ನೇತೃತ್ವದಲ್ಲಿ ಎಲ್ಲ ಸ್ಥಳ ಮಹಜರು ಮತ್ತು ಏನೇನು ಅಲ್ಲಿಂದ ವಶಪಡಿಸ್ಕೊಳ್ಳಾಯಿತು, ಯಾವ್ಯಾವ ಮೂಳೆಗಳು ಸಿಕ್ತು ಮತ್ತು ಎಷ್ಟು ಮೂಳೆಗಳು ಸಿಕ್ತು ಅನ್ನೋದ್ರ ಬಗ್ಗೆ ಕೂಡ ಇನ್ ಡೀಟೇಲ್ ಆಗಿ ವರದಿ ಪಡೆದುಕೊಳ್ಳುವಂಥ ಕೆಲಸವನ್ನು SIT ಅಧಿಕಾರಿಗಳು ಮಾಡಿರುವಂಥದ್ದು. ಜೊತೆಗೆ ಇವತ್ತು ಬಹುತೇಕವಾಗಿ 6ಕ್ಕೆ ಕಾರ್ಯಾಚರಣೆ ಸ್ಟಾಪ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುವಂಥದ್ದು. ಯಾಕಂದರೆ ಈಗಾಗಲೇ ಸಮಯ 5 ಗಂಟೆ ಆಗಿರೋದ್ರಿಂದಾಗಿ ಇನ್ನೊಂದು ಸ್ಪಾಟ್ಗೆ ಏನಾದರೂ ಅಗಿಯೋದಕ್ಕೆ ಹೋದರೆ ಅಲ್ಲಿ ಪೂರ್ಣ ಆಗುವಂಥ ಸಾಧ್ಯತೆ ಕಡಿಮೆ ಇರುತ್ತೆ. ಹಾಗಾಗಿ ಇವತ್ತು ಆರನೇ ಸ್ಪಾಟ್ ಏನಿದೆ, ಆರನೇ ಸ್ಪಾಟ್ನಲ್ಲಿ ಎಲ್ಲ ರೀತಿಯಾದಂಥ ಏನು ಅಲ್ಲಿ ಸಿಗುವಂಥ ಸಾಕ್ಷಿಗಳಾಗಿರ್ಬೋದು ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಎಲ್ಲ ರೀತಿಯಾದಂಥ ತನಿಖೆಗೆ ಮುಂದೋಗೋಣ ಅನ್ನುವಂಥ ನಿಟ್ಟಿನಲ್ಲಿ ಕೂಡ SIT ಅಧಿಕಾರಿಗಳು ನಿರ್ಧಾರ ಮಾಡುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಏಳನೇ ಸ್ಪಾಟ್ ಏನಿದೆ, ಏಳನೇ ಸ್ಪಾಟು ಬಹುತೇಕವಾಗಿ ನಾಳೆ ದಿವಸ ಸ್ಟಾರ್ಟ್ ಮಾಡುವಂಥದ್ದು. ಬೆಳಗ್ಗೆ 10:30 11 ಗಂಟೆಗೆ ಅವರು ಎಲ್ಲ ರೀತಿಯಂಥ ಕಾರ್ಮಿಕರನ್ನ ಕರೆದುಕೊಂಡು ಬಂದು ಅಗಿಯುವಂಥ ಕೆಲಸಕ್ಕೆ ಪ್ರಾರಂಭಿಸುವಂಥ ಎಲ್ಲ ಸಿದ್ಧತೆಯನ್ನು ಕೂಡ SIT ಅಧಿಕಾರಿಗಳು ಮಾಡ್ಕೊಳ್ಳುವಂಥದ್ದು. ಪ್ರಪ್ರಥಮವಾಗಿ ಇವತ್ತು ಸಂಜೆ SIT ಅಧಿಕಾರಿಗಳು ಕೂಡ ಒಂದು ಸಭೆಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಇವತ್ತು ಕೆಲವಿಷ್ಟು ಸಾಕ್ಷಿಗಳು ಸಿಕ್ಕಿರೋದ್ರಿಂದಾಗಿ, ಕೆಲವಿಷ್ಟು ಎವಿಡೆನ್ಸ್ಗಳು ಸಿಕ್ಕಿರೋದ್ರಿಂದಾಗಿ ಸಭೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸಭೆಯನ್ನು ಮಾಡಿ ಮುಂದಿನ ಕಾರ್ಯಾಚರಣೆ ಯಾವ ರೀತಿ ಆಗಿರಬೇಕು, ಯಾವ ರೀತಿಯಾಗಿ ಅಲರ್ಟ್ ಆಗಿರಬೇಕು ಅಧಿಕಾರಿಗಳು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಇವತ್ತು ರೂಪುರೇಷೆಗಳ ಬಗ್ಗೆ ಇವತ್ತು ಸಂಜೆ ಬಹುತೇಕವಾಗಿ ಸಭೆ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಿರುವಂಥದ್ದು. ಪ್ರಭು.
ಆಮೇಲೆ ಈಗ 6ನೇ ಪಾಯಿಂಟಲ್ಲಿ ಸಿಕ್ಕಿರುವಂಥ ಮೂಳೆಗಳ ಆ ಮರಣದ ರಹಸ್ಯ ತಿಳ್ಕೊಳ್ಳೋದೇ ಬಹಳ ದೊಡ್ಡ ಮಟ್ಟದ ಸವಾಲು ಅಧಿಕಾರಿಗಳಿಗೆ, SIT ಅಧಿಕಾರಿಗಳಿಗೆ. ಅದು ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ ಬಸವರಾಜ್?
ಪ್ರಭು, ಈಗ ಸಿಕ್ಕಿರುವಂಥ ಮೂಳೆಗಳಿದೆ, ಆ ಮೂಳೆಗಳನ್ನು ಮೆಡಿಕಲ್ ಏನು ವೈದ್ಯರ ಮುಖಾಂತರವಾಗಿ FSLಗೆ ಕಳಿಸ್ತಾರೆ. FSLನಲ್ಲಿ ವರದಿ ಬರಬೇಕಾದ್ರೆ 1-1.5 ತಿಂಗಳು ಕಳೆಯುತ್ತೆ. ಅಷ್ಟರೊಳಗಡೆ ಅವರು ಕೆಲವೊಂದಿಷ್ಟು ಮಾಹಿತಿಗಳನ್ನು ಪ್ರಾಥಮಿಕ ತನಿಖೆಯನ್ನು ಕೂಡ SIT ಅಧಿಕಾರಿಗಳು ಮಾಡಲಿದ್ದಾರೆ. ಯಾಕಂದರೆ ಈಗಾಗಲೇ ಅನಾಮಿಕ ವ್ಯಕ್ತಿನೇ ಸ್ವತಃ ಆತನೇ ಜಾಗ ಗುರುತಿಸಿರೋದ್ರಿಂದಾಗಿ ಆ ಜಾಗದಲ್ಲಿ ಯಾರನ್ನ ಊತಲಾಗಿದ್ದಿ ನೀನು, ಯಾರು ಅವರು, ಮಹಿಳೆಯರಾಗಿದ್ದರೆ ಯಾವ ಸ್ಥಿತಿಯಲ್ಲಿದ್ದರು, ಪುರುಷರಾಗಿದ್ದರೆ ಯಾವ ಸ್ಥಿತಿಯಲ್ಲಿದ್ದರು, ಅವರ ಹೆಸರು ಏನಾದರೂ ನಿನಗೆ ಗೊತ್ತಾ, ಯಾವ ಊರಿಂದ ಅವರು ಇಲ್ಲಿಗೆ ಬಂದಿದ್ರು ಅನ್ನೋದು ಏನಾದರೂ ಗೊತ್ತಾ ಅನ್ನೋದ್ರ ಬಗ್ಗೆ ಪ್ರಾಥಮಿಕ ತನಿಖೆಯನ್ನು ಅನಾಮಿಕ ವ್ಯಕ್ತಿಯ ಬಳಿ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು SIT ಅಧಿಕಾರಿಗಳು ಮಾಡ್ತಾರೆ. ಅದಾದ ಬಳಿಕ FSL ವರದಿ ಏನು ಬರುತ್ತೆ, FSL ವರದಿಯಲ್ಲಿ ಏನೇನು ಬರುತ್ತೆ ಅನ್ನೋದ್ರ ಬಗ್ಗೆ ಡಿಪೆಂಡ್ ಮಾಡಿ ಪೊಲೀಸರ ಮುಂದಿನ ತನಿಖೆ ಇರುವಂಥದ್ದು. ಪೊಲೀಸರು ಅಲ್ಲಿ ಏನು ಮೂಳೆ ಸಿಕ್ಕಿರೋದು ಅದು ಯಾವ ಇಸ್ವಿಯಲ್ಲಿ ಊತಲಾಗಿತ್ತು, ಅವರು ಸತ್ತಿರೋದು ಯಾವ ಕಾರಣಕ್ಕೋಸ್ಕರವಾಗಿ ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ FSL ವರದಿಯ ಬಂದ ನಂತರವಾಗಿಯೇ ಖಚಿತ ಮಾಹಿತಿ ಸಿಗ್ತಾ ಇರುವಂಥದ್ದು. ಆದರೆ ಪ್ರಮುಖವಾಗಿ ಸದ್ಯಕ್ಕೆ ಆತ ತೋರಿಸಿರುವಂತಹ ಜಾಗದಲ್ಲೇ ಆ ಮೂಳೆಗಳು ಸಿಕ್ಕೋದ್ರಿಂದಾಗಿ ಭಾರಿ ಕುತೂಹಲ ಇರುವಂಥದ್ದು. ಈ ಮೂಳೆಗಳು ಯಾರ್ದು ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಸದ್ಯಕ್ಕೆ ಉದ್ಭವಿಸಿರುವಂಥದ್ದು. Prabhu.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಈಗ 6ನೇ ಪಾಯಿಂಟಲ್ಲಿ ಸಿಕ್ಕಿರುವಂಥ ಮೂಳೆಗಳೇನಿದೆ, 12 ಮೂಳೆಗಳ ಪತ್ತೆ ಆಗಿದೆ. ಅದು ಈಗ ಯಾಕಂತಂದರೆ ಈಗ ಅವಶೇಷ ಸಿಕ್ಕ ನಂತರದಲ್ಲಿ ಒಂದಷ್ಟು ಪ್ರಶ್ನೆಗಳು ನಮಗೆ ಮೂಡುತ್ತೆ. ಯಾಕಂತಂದರೆ ಆತ ಮಾಡಿರುವಂಥ ಆರೋಪ ಹೆಣ್ಣುಮಕ್ಕಳದು ಶವಗಳನ್ನು ನಾನು ಹೂತಿಟ್ಟಿದ್ದೀನಿ ಅಂತ. ಬಟ್ ಈ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥದ್ದು ಏನಂತಂದರೆ, ವೈದ್ಯರ ತಂಡ ಹೇಳಿರುವಂಥ ಮಾಹಿತಿಯ ಪ್ರಕಾರ ಪುರುಷನ ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥ ಶಂಕೆ ಇದೆ. ಸೊ ಆ ಕಾರಣಕ್ಕಾಗಿ ಆ ರಿಪೋರ್ಟ್ ಕೈ ಸೇರಬೇಕು ಅಧಿಕಾರಿಗಳ ಕೈಗೆ. ಆ ರಿಪೋರ್ಟ್ ಬಂದ ನಂತರದಲ್ಲೇ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.